ಪ್ರತಿಯೊಬ್ಬರಿಗೂ ನಾನು ವಿಡಿಯೋದಲ್ಲಿ ಕಳಿಸ್ಕೊಟ್ಟಿದ್ದೆ. ಭಾಳ ಮುಖ್ಯವಾಗಿ ಸ್ನೇಹಿತರೆ, ಪಂಜಾಬ್ ಪಂಜಾಬಿಂದ ಹಸುಗಳು ಆಯ್ಕೆ ಮಾಡೋದು, ಕರುಗಳು ಆಯ್ಕೆ ಮಾಡೋದು, ಬ್ರೀಡ್ರ ಬಗ್ಗೆ ನಾಲೆಜ್ ಕೊಡೋದು. ನಾಲೆಜ್ ಕೊಡುವಂಥ ತಕ್ಷಣ ಏನಾಗುತ್ತೆ ಅಂದರೆ, ಎಲ್ಲರೂ ತಿಳುವಳಿಕೆ ಇರೋರು ಅಂತಲ್ಲ. ನಾಲೆಜ್ ಅಂತ ಹೇಳಿದ್ರೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಬ್ರೀಡ್ ಸಾಕೋದ್ರಿಂದ ಆಗೋ ಲಾಭ, ಕ್ರಾಸ್ ಬ್ರೀಡ್ ತೊಗೊಂಡ್ರೆ ಲಾಭ. ಸೊ ಇವತ್ತು ಒಂದು ಫಾರ್ಮಿಂಗ್ ಅಲ್ಲಿ ನೀವು ಆಯ್ಕೆ ಮಾಡಿರೋ ಹಸುಗಳು ಪ್ರಾಕ್ಟಿಕಲಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಎಲ್ಲರಿಗೂ ಹಸುಗಳನ್ನು ಕೊಡುವಾಗ ನಾವು ಭಾಳ ಮುಖ್ಯವಾಗಿ ನೋಡ್ತೀವಿ ಅವ್ರಿಗಿರೋ ನಾಲೆಜ್, ಅವ್ರಿಗಿರೋ ಎಕ್ಸ್ಪೀರಿಯನ್ಸ್. ಅದನ್ನೆಲ್ಲ ಕನ್ಸಿಡರ್ ಮಾಡಿ ಅವ್ರಿಗೆ ಹಸು ಕೊಡ್ಬೋದಾ, ಅವ್ರು ಸಾಕ್ತಾರಾ, ಸೊ ಪ್ರತಿಯೊಂದು ಕನ್ಸಿಡರ್ ಮಾಡಿ ಕೊಡ್ತೀವಿ ಹಸುಗಳು. ಸ್ನೇಹಿತರೆ, ಈ ಸರಿ ಬಂದು ಕೊಟ್ಟಿರೋ ಹಸುಗಳು ಆ ಬ್ರೀಡು ನೀವು ನೋಡಿ ಹೇಗಿದೆ ಅಂತ, ಆ ಕ್ವಾಲಿಟಿ ನೋಡಿ ಹೇಗಿದೆ ಅಂತ. ಸ್ನೇಹಿತರೆ, ಬಹಳ ಸಲ ಹೇಳ್ತಾ ಇರ್ತೀನಿ ನಾನು, ನೀವು ಹಸುಗಳನ್ನು ಆಯ್ಕೆ ಮಾಡಬೇಕಾದ್ರೆ ಯಾವ ರೀತಿ ಹಸುಗಳನ್ನು ಆಯ್ಕೆ ಮಾಡಿದ್ದೀರಾ ಅದು ಭಾಳ ಮುಖ್ಯ ಆಗುತ್ತೆ. ನಾನಿವತ್ತೊಂದು ಹಸು ತೊಗೊಂಡೆ, ಮಿಲ್ಕಿಂಗ್ ಅಲ್ಲ ಮೋಸ್ಟ್ ಇಂಪಾರ್ಟೆಂಟ್. ನಾನು ಅದರಿಂದ ಮಿಲ್ಕಿಂಗು ಪ್ಲಸ್ ಅದರಿಂದ ಬರೋ ಗೊಬ್ಬರತ ಮತ್ತು ಅದನ್ನು ಬ್ರೀಡಿಂಗ್, ಸೊ ಇವೆಲ್ಲ ಕನ್ಸಿಡರ್ ಮಾಡಿದಾಗ ಮಾತ್ರ ನಾವು ಫಾರ್ಮ್ ಸಕ್ಸಸ್ ಮಾಡಲಿಕ್ಕಾಗತ್ತೆ. ಸೊ ನನ್ನಲ್ಲಿ ಬಹಳಷ್ಟು ಜನ ಹೊಸ ಫಾರ್ಮ್ ಸ್ಟಾರ್ಟ್ ಮಾಡೋರು ಫೋನ್ ಮಾಡ್ತಾರೆ, ಸರ್ ಯಾವ ರೀತಿ ಮಾಡಬೇಕು ಅಂತ. ಸೊ ಅವ್ರಿಗೆ ಒಂದೇ ಮಾತು ಹೇಳೋದು, ನೀವು ಒಂದು ಸಲ ಬನ್ನಿ, ಭೇಟಿ ಮಾಡಿ, ಫಾರ್ಮ್ ಶುರು ಮಾಡೋ ರೀತಿ ಯಾವ ರೀತಿ ಶುರು ಮಾಡಬೇಕು ಮತ್ತು ಇನಿಷಿಯಲಾಗಿ ಸ್ಟಾರ್ಟ್ ಮಾಡಬೇಕಂದ್ರೆ ಯಾವ ರೀತಿ ಹಸುಗಳನ್ನು ಆಯ್ಕೆ ಮಾಡಬೇಕು. ಸೊ ಇದು ಭಾಳ ಮುಖ್ಯವಾದ ಪ್ರಶ್ನೆ. ಸೊ ಹಾಗಾಗಿ ನಾವೊಂದು ಇನ್ಸ್ಟಿಟ್ಯೂಷನ್ ಅಂದರೆ ಮಾಹಿತಿ ಕೇಂದ್ರ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅಲ್ಲಿ ಹಸುಗಳಿರ್ತವೆ, ಕರುಗಳಿರ್ತವೆ, ಬರ್ಬೋದು, ಅಲ್ಲಿ ಕೂರ್ಬೋದು, ಮಾಹಿತಿ ತೊಗೋಬೋದು. ಊಟ ದಿಲೀಪ್ ಅವರೇ ಊಟ ಆಯಿತು, ಹೇಗಿದ್ದೀರಾ ದಿಲೀಪ್ ಅವರೇ, ಚೆನ್ನಾಗಿದ್ದಾವೆ ಹಸುಗಳು ನಿಮ್ಮದು, ಮಾಹಿತಿ ತೊಗೋಬೋದು. ಮತ್ತು ಎಕ್ಸ್ಪೀರಿಯನ್ಸ್ ಭಾಳ ಮುಖ್ಯ. ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಎಲ್ಲಿ ಬೇಕಾದ್ರೂ ಗೆಲ್ತೀರ. ಇಲ್ಲಿ ಈ ಹಸುಗಳನ್ನು ಸರ್ ನಮಗೆ ಒಂದು ಹಸು ಬೇಕು ಪಂಜಾಬ್ದು, ಬಟ್ ಆದರೂ ಫುಲ್ ರೆಕಾರ್ಡ್ಸ್ ಬೇಕು. ಡೆಫಿನೆಟ್ಲಿ ನಿತಿನ್ ಗೌಡ್ರೆ, ಎ ಟು ಝೆಡ್ ರೆಕಾರ್ಡ್ ಏನಂದರೆ ನೋಡಿ, ಈಗ ಏನಾಗಿದೆ ಅಂದರೆ ಕೆಲವೊಂದು ಹೈಬ್ರಿಡ್ ಹಸುಗಳು ತೊಗೊಂಡ್ರೆ ಸೆನ್ಸರ್ ಇರುತ್ತೆ. ಆ ಸೆನ್ಸರಲ್ಲಿ ಆ ಸೆನ್ಸರ್ ನಂಬರ್ ಹೇಳಿದ್ರೆ ನಿಮ್ಗೆ ಎ ಟು ಝೆಡ್ ಡೀಟೇಲ್ ನಿಮಗೆ ಅಲ್ಲೇ ಸಿಗ್ಬಿಡುತ್ತೆ. ಪ್ಲಸ್ಸು ಅದರಲ್ಲಿರುವಂಥ ಓಲೆ ಟ್ಯಾಗು, ಆ ಟ್ಯಾಗಲ್ಲಿ ಆ ಹಸು, ಹಸು ತಾಯಿ, ಬ್ಲಡ್ ಲೈನು, ಯಾವ್ದು ಫಾದರು, ಪ್ಲಸ್ ಎಷ್ಟು milk record, mother record, A to Z ಅದರಲ್ಲಿ ಸಿಗುತ್ತೆ. ಸೊ ಇಲ್ಲಿ ಒಂದು ನಾನು ಐದೂವರೆ ಲಕ್ಷಕ್ಕೆ ಸಲ ಒಂದು ಹಸು ಕೊಟ್ಟೆ ಪೆನಿಲೈನಿಂದ ಅಂತ ಹೇಳ್ತೀರಾ, ಬಹಳ ಜಾಸ್ತಿ ಆಯಿತು ನೋಡಿ. ಈ ಹಸು ಹಾಲಿಗೆ ಅಲ್ಲ, ಹಾಲಂತೂ ಬರೋದು ಬರುತ್ತೆ. ಕಾಂಪಿಟೇಷನ್ ಲೆವೆಲ್ ಹಸು ಅಂದರೆ ಯಾವ ರೀತಿ ಇರಬೇಕು, ಈ ರೀತಿ ಇರಬೇಕು. ನೀವೆಲ್ಲ ತೊಗೊಂಬಂದು ಕಾಂಪಿಟೇಷನ್ ಕಾಂಪಿಟೇಷನ್ ಅಲ್ಲ ಇದು. ಪೆನಿಲೈನಿಂದು ಈ ಸ್ವಂತ ಬಂದ್ಬಿಟ್ಟು ಪೆನ್ನಿ ಮೇಕರ್ ಬ್ರೀಡು, ಅದಕ್ಕೆ ಕೊಟ್ಟಿರೋ ಸೆಮೆನ್ ಹ್ಯಾಮರು ಪ್ಲಸ್ಸು ಅದ್ರ ತಾಯಿ ಮತ್ತು ಅದ್ರ ಬ್ಲಡ್ ಟೋಟಲ್ ಬ್ಲಡ್ ಲೈನ್ ಹೋದ್ಸಲಿ ಪಿ ಡಿ ಎಫ್ ಎ ಅಲ್ಲಿ ಸೆಕೆಂಡ್ ಪ್ರೈಸಲ್ಲಿ ಬಂದಿರುವಂಥ ಹಸು. ಸರ್ ಹಸುಗಳು ಚೆನ್ನಾಗಿವೆ, ನನಗೆ ಹಸು ಬೇಕು, ಶಿವಮೊಗ್ಗಕ್ಕೆ ಬರ್ತೀನಿ. ಡೆಫಿನೆಟ್ಲಿ ದಿಲೀಪ್ ಅವರೇ ಬನ್ನಿ. ಮೋಸ್ಟ್ ಇಂಪಾರ್ಟೆಂಟ್ಲಿ ಇವತ್ತು ಹೊಸದಾಗಿ ಫಾರ್ಮ್ ಮಾಡಬೇಕು ಅಂತ ಕನ್ಸಿಡರ್ ಮಾಡಿದವರು, ಯೋಚನೆ ಮಾಡಿದವರು, ನಾನು ಒಂದೇ ಸಲ ಹಸುಗಳನ್ನು ಆಯ್ಕೆ ಮಾಡಬೇಡಿ. ಅದು ಒಂದೇ ಸಲ ಬಂದು ನೋಡಿ ಯಾವ ರೀತಿ ಅದನ್ನು ತಗೋಬೇಕು, ಯಾವ ರೀತಿ ಸಾಕಬೇಕು, ಎಷ್ಟು ಪ್ರಮಾಣದ ಫೀಡ್ ಕೊಡಬೇಕು, ಕರುಗಳ ಸಾಕಾಣಿಕೆ ವಿಧಾನ, ಆ ಎಷ್ಟು ತಿಂಗಳಲ್ಲಿ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು, ಎಷ್ಟು ತಿಂಗಳಲ್ಲಿ ಅದಕ್ಕೆ ನೀವು ಹೊಟ್ಟೆ ಹುಳದ್ದು ಡಿವಾರ್ಮಿಂಗ್ ಮಾಡಬೇಕು, ಪ್ರತಿಯೊಂದು ನೀವು ಅದನ್ನು ತಿಳ್ಕೊಂಡು ಬ್ರೀಡಿಂಗಲ್ಲಿ ಮಾಡಿ ನೋಡಿ. ಇವತ್ತು ದುಡ್ಡು ಕೊಡ್ತೀರಾ, ನಾನು ಹಸುಗಳು ಕೊಡ್ತೀನಿ, ಅದು ಮುಖ್ಯ ಅಲ್ಲ. ಈ ಹಸುಗಳಿಂದ ನಿಮ್ಮ ಒಂದು ಜೀವನ ಶೈಲಿ ಬದಲಾಗಬೇಕು. ಸೊ ಯಾಕಪ್ಪ ಪಂಜಾಬಲ್ಲಿ ನಾವು ಹೋಗ್ತೀವಿ ಅಂದ್ರೆ ನೋಡಿ ಎಷ್ಟು ಲೋಡ್ ಹಸು ಕಳಿಸಿ ನೀವು ನೋಡಿದ್ದೀರಾ ಸರ್. ಕನಶಿಪ್ ಅದು ನೀವು ಹೇಳ್ತಿರೋ ಹಸು ಎಷ್ಟು ನೋಡಿ, ಆ ಹಸು ಏಯ್ತ್ ಜನ್ರೇಷನಿಂದು ಏಯ್ತ್ ಜನ್ರೇಷನಿಂದು ಅದ್ರ ಕರು ಬಂದ್ಬಿಟ್ಟು ನಮ್ಮ ಮುಖ್ಯಮಂತ್ರಿಯವರಿಗೆ ನಾನು ಕೊಟ್ಟಿರೋದು ನೋಡಿದ್ದೀರಾ ನೀವು. So each and every detail ಸ್ನೇಹಿತರೆ, Nisarga dairy farm ನಿಮಗೆ ಯಾವ ತಳಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುತ್ತೆ ಅಂದರೆ, ನೀವೊಂದು ಸಕ್ಸಸ್ಫುಲ್ ಫಾರ್ಮ್ ಮಾಡಬೇಕು ಅಂದರೆ ಇದರಲ್ಲಿರುವಂಥ ಲಾಭ ನೀವು ಯಾವುದರಲ್ಲೂ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ಪಂಜಾಬಲ್ಲಿ ಸಣ್ಣ ಪ್ರಮಾಣದ ರೈತ ಎರಡು ಎಕರೆ ಅಡಿಕೆ, ನಿಮ್ಮ ಒಂದು ಎರಡು ಎಕರೆ ಮೇವು ಬೆಳೆಯೋನು, ಎರಡು ಎಕರೆ ಜಮೀನಿರೋನು ಇವತ್ತು ಕೋಟ್ಯಾಧಿಪತಿ. ಏಕೆ ಅಂದರೆ ಅವರು ವರ್ಷಕ್ಕೆ ಫಾರ್ಮ್ ಮಾಡ್ಕೊಂಡು ಮಿನಿಮಮ್ ನೂರು ನೂರೈವತ್ತು ಹಸುಗಳು ಸೇಲ್ ಮಾಡ್ತಾರೆ. ಮಿನಿಮಮ್ ಕರುಗಳು ಸೆಕೆಂಡ್ ಲ್ಯಾಕ್ಟೇಷನ್ ಅಂತ ಹಸುಗಳು ಸೇಲ್ ಮಾಡ್ತಾರೆ, ಕರುಗಳು ಸೇಲ್ ಮಾಡ್ತಾರೆ. ಆ ಬ್ರೀಡಿಂಗಲ್ಲಿ ಅವ್ರಿಗೆ ಇರುವಂಥ ಟೇಸ್ಟ್ ಇದೆಯಲ್ಲ ನಮ್ಮಲ್ಲಿಲ್ಲ. ಯಾಕೆಂದರೆ ನಾವು ಈಗ ನೋಡಿ ಹನ್ನೆರಡು ಹದಿಮೂರು ದಿನ ಇದ್ದು ಬಂದೆ ನಾನು. ಊಟ ತಿಂಡಿ ಸರಿ ಇಲ್ಲ, ವೆದರ್ ಸರಿ ಇಲ್ಲ, ಆ ಅಷ್ಟು ಚಳಿ ಟೈಮಲ್ಲಿ ಅಷ್ಟು ಬಿಸಿಲು, ಪ್ರತಿಯೊಂದು ಹಸುಗಳು ತಡ್ಕೊಂಡು ಅಷ್ಟೆಲ್ಲ ಇದ್ದು ಆ ಮಿಲ್ಕಿಂಗಲ್ಲಿ ಅಷ್ಟು ಕೊಡುತ್ತೆ ಅಂದರೆ ನಮ್ಮ ಕರ್ನಾಟಕ one of the best suitable place in the farming. So ಅದನ್ನು ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ ಕೊಡುವಂಥ ಆಹಾರ, ಅದಕ್ಕೆ ಕೊಡುವಂಥ ಆಹಾರ ಪದ್ಧತಿಯಲ್ಲಿ ಮಾಡುವಂಥ ಬದಲಾವಣೆ ನಿಮಗೆ ಗೊತ್ತಿಲ್ಲ. ಇದು ಭಾಳ ಮುಖ್ಯ. ಆಹಾರ ಪದ್ಧತಿಯಲ್ಲಿ ಮಾಡುವ ಬದಲಾವಣೆ. ಚಳಿ ಆಯಿತು ಸರ್, ಹಾಲು ಕಡಿಮೆ ಮಾಡೋದು ಯಾಕ್ರಿ? ಪಂಜಾಬಲ್ಲಿ ಹೈಯೆಸ್ಟ್ ಚಳಿ, ಮೈನಸ್ ಟೆಂಪ್ರೇಚರ್ ಇದೆ, ಯಾಕೆ ಮಿಲ್ಕಿಂಗ್ ಚಳಿಗಾಲದಲ್ಲಿ ಜಾಸ್ತಿ ಮಾಡುತ್ತೆ? ತಿಳ್ಕೊಳ್ಳುವಂಥ ಕಾಮನ್ ಸೆನ್ಸು ಇಲ್ಲ ನಮ್ಮಲ್ಲಿ ಎಷ್ಟೋ ಜನರಿಗೆ. ಚಳಿಗಾಲದಲ್ಲಿ ನಾವು ಕೊಡುವಂಥ ಆಹಾರ ಪದ್ಧತಿ, ಹಸುಗಳು ನೀರು ಕುಡಿಯಲ್ಲ ಚಳಿಗಾಲದಲ್ಲಿ, ನೀರು ಕುಡಿಸ್ಬೇಕು. ಯಾವ ರೀತಿ ಕುಡಿಸ್ಬೇಕು? ಡ್ರೈ ಫೀಡ್ ಕೊಡೋದ್ರ ಮುಖಾಂತರ ಅದಕ್ಕೆ ನೀರು ಕೊಡಬೇಕು. ಸೊ ಅದನ್ನು ಏನು ಮಾಡಿದ್ರಿ ಹೇಳಿದ್ರೆ ತಪ್ಪು ಅಂತ ತಿಳ್ಕೊಳ್ತಾರೆ, ಸರಿ ಅಂತ ತಿಳ್ಕೊಳ್ತಾರೆ. ಬಟ್ ಅಲ್ಲಿ ಹೋಗಿರೋಂಥ ಅನುಭವನ ಶೇರ್ ಮಾಡ್ಕೊತೀವಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ಎಂತೆಂಥ ಬ್ರೀಡಿಂಗ್ ಮಾಡಬೇಕು ಅಂತ ಆಸೆ ಇಟ್ಟವರು, ಸೊ ಅವರಿಗೆ ಒಳ್ಳೆ ತಳಿ ಸಿಗ್ತಾ ಇಲ್ಲ ಅಂತ ಓದಾಡ್ತಾರೆ. ಆ ತಳಿಗೆ ನೀವು ಯಾವ ರೀತಿ ಬೇಕು ಆ ತಳಿನ ಆಯ್ಕೆ ಮಾಡ್ಕೊಡ್ತೀನಿ. ನೀವು ಆ ನಿಮ್ಮ ಫಾರಮನ್ನು ಡೆವಲಪ್ ಮಾಡೋದು ಕಡೆ ಗಮನ ಕೊಡಿ.
ಒಂದು ವರ್ಷಕ್ಕೆ ಮಿನಿಮಮ್ ಇಪ್ಪತ್ತು ಕರುಗಳನ್ನು ಹೊರಗಡೆ ತೆಗೆದ್ರೆ ಅದು ಸೆಮೆನ್ ಹಾಕ್ತಿರೋ ಸೆಮೆನ್ ಹಾಕಲು ಆರು ತಿಂಗಳಿಗೆ ಕೊಡ್ತಿರೋ ಏಳು ತಿಂಗಳು ಕೊಡ್ತೀರೋ ಯಾವತ್ತೂ ದುಡ್ಡೇ. ಆ ಜನ್ರೇಷನ್ ವೈಸ್ ಹಸುಗಳು ಯಾವತ್ತೂ ದುಡ್ಡೇ. ನಿಮ್ಮ ಏಯ್ ಕ್ಯಾಗರ ಯಾವತ್ತೂ ದುಡ್ಡೇ ಅದು. ಸೊ ಅದ್ರ ಬಗ್ಗೆ ನಮಗೆ ನಾಲೆಜ್ ಇಲ್ಲ ಅಂದರೆ ಹಸು ತೊಗೊಳ್ತೀವಿ, ಎಲ್ಲೋ ಮಾಡ್ತೀವಿ, ಏನೋ ಮಾಡ್ತೀವಿ, ಅದು ಮಿಲ್ಕಿಂಗ್ ಡೋರ್ ಕ್ಲೋಸ್ ಕೊಡ್ದ ಸರ್, ಏನೋ ಮಾಡ್ತೀವಿ, ಎಲ್ಲೋ ಹಾಲು ಕರಿತೀವಿ, ಎಲ್ಲೋ ಕೊಡ್ತೀವಿ, ಯಾರಿಗೂ ಹಾಕ್ತೀವಿ. ಹನ್ನೆರಡು ಲೀಟ್ರ್ ಕೊಟ್ಟು ಮೂವತ್ತು ಲೀಟ್ರ್ ಇಪ್ಪತ್ತು ಹಸು ಕೊಟ್ಟಿದ್ದೀನಿ ಸರ್, ನೂರೈವತ್ತು ಲೀಟ್ರ್ ಹಾಲು ಕೊಡ್ತೀನಿ ಅಂತಾರೆ. ದೊಡ್ಡ ರೈತನ ಅವರು? ದೊಡ್ಡ ರೈತ ಅವರಲ್ಲ. ಇಲ್ಲಿ ಮಿಲ್ಕಿಂಗು ಮಿನಿಮಮ್ ನಾಲ್ಕು ಹಸು ಕಟ್ಟಿದ್ರೆ ನಾಲ್ಕು ಹಸು ಕಟ್ಟಿದ್ರೆ ನೂರು ಲೀಟ್ರ್ ಹಾಲು ಕೊಡಬೇಕು. ಆ ಕಡೆ ಕೆಲಸ ಮಾಡಿ. ಖರ್ಚು ನಾಲ್ಕು ಹಸುಗೆ ಎಷ್ಟು ಬರುತ್ತೆ, ಇಪ್ಪತ್ತು ಹಸುಗೆ ಎಷ್ಟು ಬರುತ್ತೆ ಕನ್ಸಿಡರ್ ಮಾಡಿ. ಹೇಳಿದ್ರೆ ಬುದ್ಧಿವಾದ ಹೇಳ್ದಂಗೆ ಆಗುತ್ತೆ. ಸೊ ಯಾಕಪ್ಪ ಹೇಳ್ತೀವಿ ಅಂದರೆ, ಅಲ್ಲಿ ನಮ್ಮ ಒಂದು ಕರ್ನಾಟಕ ಕರ್ನಾಟಕದಲ್ಲಿರುವಷ್ಟು ಅವೇರ್ನೆಸ್ ಅವರಿಗಿಲ್ಲ. ಕಾಲಲ್ಲಿ ಕೈಯಲ್ಲಿ ಹೆಂಗೆ ಬೇಕಂಗೆ ಒದಿತಾರೆ ಸ್ನೇಹಿತರೆ. ಅಲ್ಲಿ ಹಸುಗಳಿಗೆ ನಾವು ಕೊಡೋ ಪ್ರೀತಿ ಇದೆಯಲ್ಲ, ಅವು ನಿಮ್ಮ ಮುಂದೆ ನಿಮ್ಮ ಮನೆಗೆ ಬಂದುಬಿಟ್ರೆ ಹಾರೈಸ್ಬಿಡ್ತಾವೆ, ನಿಮ್ಮ ಫ್ಯಾಮಿಲಿಗೆ ಚೆನ್ನಾಗಿ ಮಾಡ್ಬಿಡ್ತಾವೆ. ಸೊ ಹಾಗಾಗಿ ಒಳ್ಳೆ ತಳಿ, ಒಳ್ಳೆ ಕರುಗಳು, ಒಳ್ಳೆ ಬ್ರೀಡು. ನೀವು ಹಸುಗಳನ್ನು ಆಯ್ಕೆ ಮಾಡ್ಬೇಕಂದ್ರೆ ಅದ್ರ ತಾಯಿ ಬ್ಲಡ್ ಲೈನು ಗೊತ್ತು. ನೆಕ್ಸ್ಟ್ ನೀವು ಈ ಸಲ ಹಾಲು ಕೊಡುತ್ತೆ, ನೆಕ್ಸ್ಟ್ ಸೆಮೆನ್ ಯಾವ್ದು ಕೊಡ್ತೀರ ಅದಕ್ಕೆ ಬೇಕಲ್ಲ, ಅದಕ್ಕೆ ಆ ಸೆಮೆನ್ ಕೊಡೋಕ್ಕೆ ನಿಮಗೆ ಬ್ಲಡ್ ಲೈನ್ ಗೊತ್ತಿರಬೇಕಲ್ಲ. ಸೊ ಅದನ್ನು ಕನ್ಸಿಡರ್ ಮಾಡಿದ್ರೆ ಮಾತ್ರ ನೀವು ಫಾರ್ಮಿಂಗಲ್ಲಿ ಸಕ್ಸಸ್ ಆಗ್ತೀರಾ. ಇವತ್ತು ನಮ್ಮ ಫಾರ್ಮಲ್ಲಿ ಒಂದು ಹಸು ಇಲ್ಲ. ಇವತ್ತಂದರೆ ನೂರು ಹಸು ಸೇಲ್ ಮಾಡ್ತೀನಿ ಅನ್ನೋದು ಕೆಪಾಸಿಟಿ ಇದೆ. ಆದರೆ ಕ್ವಾಂಟಿಟಿಯಲ್ಲಿ ಕೆಲಸ ಮಾಡಲ್ಲ, ಕ್ವಾಲಿಟಿಯಲ್ಲಿ ಕೆಲಸ ಮಾಡ್ತೀವಿ. ನಾನೇ ಹೋಗಿದ್ದೀನಿ, ನಾನೇ ಆಯ್ಕೆ ಮಾಡಿದ್ದೀನಿ, ನಾನೇ ಸೆಲೆಕ್ಟ್ ಮಾಡಿದ್ದೀನಿ. ಪ್ರತಿಯೊಬ್ಬರಿಗೂ ಇರುವಂಥ ಸಮಯದಲ್ಲಿ ಅವರಿಗೆ ಅವ್ರ ಜೊತೆಗೆ ಸೇರ್ತಾ, ಅವ್ರ ಜೊತೆಗೆ ಮಾತಾಡ್ತಾ, ಇದು ಪ್ರಯತ್ನ, ಕಠಿಣ ಪ್ರಯತ್ನ. ಸೊ ಎಲ್ರಿಗೂ ಆಗತ್ತಾ ಯೋಚನೆ ಮಾಡ್ಕೊಳ್ಳಿ. ಸರ್ ಕಾಫ್ ಅವೈಲೇಬಲ್ ಇದೆಯಾ ಸರ್ ಹಾಸನಲ್ಲಿ? ನೋಡಿ, ಹಾಸನದಲ್ಲಿಲ್ಲ. ಹಾಸನದಲ್ಲಿ ಆಲ್ಮೋಸ್ಟ್ ಈಗ ನೆಕ್ಸ್ಟ್ ಮಂತಿಂದ ಹಾಸನಕ್ಕೂ ಅವೈಲೇಬಲ್ ಕೊಡ್ತೀನಿ. ಈಗ ಹಾಸನದಲ್ಲೂ ಮತ್ತೆ ಫಾರ್ಮ್ ಸ್ಟಾರ್ಟ್ ಆಗುವಂಥ ಚಾನ್ಸ್ ಇದೆ. ಸೊ ಮಂಡ್ಯ ಇದೆ, ಕೋಲಾರ ಇದೆ, ಶಿವಮೊಗ್ಗ ಇದೆ. ಸೊ ಹತ್ರನೇ ಇದೆ, ಯಾವುದೂ ಏನು ದೂರ ಇಲ್ಲ. ಸೊ ನೋಡಿ ಸ್ನೇಹಿತರೆ, ಬ್ರೀಡಿಂಗಲ್ಲಿ ಮಾಡಬೇಕು ಅಂದರೆ ಒಂದು ಹೈನುಗಾರಿಕೆ, ಒಂದು ಹೈನೋದ್ಯಮ. ಹೈನುಗಾರಿಕೆ ಮಾಡ್ತೀರಾ ಅಂದರೆ ಎಲ್ಲ ಒಂದು ಹಸು ತೊಗೊಳ್ಳಿ, ಎಲ್ಲದೂ ತೊಗೊಳ್ಳಿ. ಒಂದು ಹಸು ಮಿಲ್ಕಿಂಗಲ್ಲಿ ಮನೆ ಖರ್ಚು ಖರ್ಚು ಹೋಗ್ತಾ ಇರತ್ತೆ. ವಸ್ತು ಯಾವಾಗ ಬರ್ತದೆ? ಈಗ ವಸ್ತು ವಸ್ತು ಅಲ್ಲ, ಹಸು ಹತ್ತು ಅಥವಾ ಹನ್ನೊಂದಿಗೆ ಬರುತ್ತೆ. ಪ್ರತಿಯೊಬ್ಬರಿಗೂ ಈ ಸಲ ನಾನು ಮೂರು ಲೋಡ್ ಕತ್ತಿದ್ವಿ, ಆನ್ the way ಅಲ್ಲೇ ಅಲ್ಲಿ ಅಲ್ಲಿ ಇಳಿಸಿದ್ವಿ. ಈಗ ನಮ್ಮ ಫಾರ್ಮಿಗೆ ಬರೋಕ್ಕೂ ಹಸುಗಳಿಲ್ಲ. ಸೊ ಈ ಸಲ ಹನ್ನೊಂದನೇ ತಾರೀಕಿನ ಬರುತ್ತೆ ಹಸುಗಳು. ಒಂದಕ್ಕಿಂತ ಒಂದು ಟಾಪ್ ಇದ್ದಾವೆ, ಕರುನೂ ಇದೆ. ಕರು ಆಲ್ಮೋಸ್ಟು ಕರುಗಳು ಅಲ್ಲೇ ಸೋಲಾಪುರ ಹೇಳುತ್ತೆ, ಸೋಲಾಪುರ ಕರುನೂ ಇರಲ್ಲ. ಹಸುಗಳು ಅವೈಲೇಬಲ್ ಇರ್ತವೆ ಈ ಸಲ. ನಿಮಗೆ ಕರುಗಳು ನೆಕ್ಸ್ಟ್ ಮಂತಿಂದ ಎಷ್ಟು ಕರು ಬೇಕು ನಾನು ಕೊಡ್ತೀನಿ. ಎಷ್ಟು ಕರು ಬೇಕು? ಯಾಕಂದರೆ ನಮ್ಮ ಫಾರ್ಮಿಂದ ನೂರು ಕರುಗಳು ಹೊರಗಡೆ ತೆಗಿತಿದ್ದೀನಿ. ನನ್ನ ಫಾರ್ಮಿಂದ, ಶಿವಮೊಗ್ಗ ಕರ್ನಾಟಕದ ಫಾರ್ಮಿಂದನೇ ನೂರು ಕರುಗಳು ಹೊರಗಡೆ ತೆಗಿತಿದ್ದೀನಿ. ಆ ಕರುನ ಇಂಡಿವಿಜುವಲ್ ಕರು, ಆ ಬ್ರೀಡು, ಆ ಬ್ಲಡ್ ಲೈನ್ ಎಲ್ಲ ಹೇಳ್ತೀನಿ. ಬಂದು ಬೇಕಾ ತೊಗೊಂಡೋಗಿ. Reply sir. Okay sir, thank you very much.
ಸರ್ ಕಾಫ್ ಅವೈಲೇಬಲ್ ಇದೆಯಾ ಸರ್ ಹಾಸನದಲ್ಲಿ? ಇಲ್ಲ ಕಾಮೆಂಟು ರಿಪ್ಲೈ ಸರ್. ಸುನಿಲ್ ಕುಮಾರ್ ಇನ್ನೊಂದ್ಸಲ ಕಳಿಸಿ ರಿಪ್ಲೈ ಕಾಮೆಂಟು. ಸೊ ನಿಮಗೆ ಏನು ಅನಿಸುತ್ತೆ ಈಗ ನಮ್ಮ ಮಾತು ಸರಿ ಇದೆ ಅಂತ ಅನ್ಸುತ್ತೋ ತಪ್ಪಿದೆ ಅಂತ ಅನ್ಸುತ್ತೋ? ನೋಡಿ, ಬ್ರೀಡಿಂಗಲ್ಲಿ ಕೆಲಸ ಮಾಡಿ ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಿ ಅನ್ನೋದು ತಪ್ಪಾ? ನಿಮಗೆ ಯಾವುದೇ ಹಸು ತೊಗೊಳ್ಳಿ, ನಿಮಗೆ ಹಸು ಬ ಎಷ್ಟೋ ಜನ ನೋಡ್ತೀವಿ, ಅದೇ ಹೇಳ್ತೀನಿ, ಬಾಟಮ್ ನೋಡಿ ಹಸು ತೊಗೊಳ್ಳೋರಿದ್ದಾರೆ ಸ್ನೇಹಿತರೆ. ಹಸುಗಳ ಬಾಟಮೇ ಕಾಣಲ್ಲ, ಒಳಗಿರುತ್ತೆ ಪಂಜಾಬ್ ಹಸುಗಳು, ಅದಕ್ಕಿಂತ ಹೈಯೆಸ್ಟ್ ಮಿಲ್ಕಿಂಗ್ ಕೊಡ್ತವೆ. ಬಾಟಮ್ ತೊಗೋಬೇಕು ಹಸುಗಳು. ಹಸು ಕ್ವಾಲಿಟಿ ನೋಡಿ, ಆ ಬ್ರೀಡ್ ನೋಡಿ, ಆ ಬ್ರೀಡೇ ಕೊಡೋದು ನಿಮಗೆ. ಬಾಟಮಿಂದ ಹಾಲು ಬರಲ್ಲ, ಬ್ರೀಡಿಂದ ಹಾಲು ಬರೋದು. ಆ ತಳಿ ಸಾಕುವಂಥ ವಿಧಾನ, ಸಾಕುವಂಥ ರೀತಿ ಎಷ್ಟಲ್ಲಿ ಕೇರ್ ಮಾಡಿ ತೊಗೊಂಡಿರ್ತಾರೆ. ಸೊ ಮಿನಿಮಮ್ ಇಲ್ಲ ಒಂದು ಒಂದು ಟನ್ನು ಸಾವಿರದ ಇನ್ನೂರು ಕೆ ಜಿ, ಸಾವಿರದ ಮುನ್ನೂರು ಕೆ ಜಿ, ಒಂದೂವರೆ ಸಾವಿರ ಬಾಡಿಗೆ ಏನು ಮಾಡ್ತಾರೆ, ಎಷ್ಟು ಬಾಡಿಗೆ ಏನಾಗೋ ತನಕ ಸೆಮೆನ್ ಕೊಡಲ್ಲ. ಯಾಕೆ ಇವತ್ತು ನಾವು ಹೇಳ್ತೀವಿ ಅಂದರೆ, ನಿಮ್ಮ ಒಂದು ನಿಮ್ಮ ಒಂದು ಹಸುಗಳ ಏನು ನೀವು ಇವತ್ತು Nisarga dairy farm ಸೇರಿದ್ದೀರ ಸ್ನೇಹಿತರೆ. ಇವತ್ತು ಎಷ್ಟೊಂದು ಜನ ನಮ್ಮ ಫಾರ್ಮಿಗೆ ಸೇರಿದ ಮೇಲೆ ಇವತ್ತು ಫಾರ್ಮ್ ಅಂದರೆ ಏನು, ಡೈರಿ ಫಾರ್ಮ್ ಅಂದರೆ ಏನು, ಬ್ರೀಡಿಂಗ್ ಅಂದರೆ ಏನು, ಅದ್ರ ಬಗ್ಗೆ ಫೋಕಸ್ ಮಾಡಿ. ಯಾರು ಬ್ರೀಡಿಂಗಲ್ಲಿ ಫೋಕಸ್ ಮಾಡಿದರೆ ಯಾರು ಫೇಲ್ ಆಗಿಲ್ಲ. ಇವತ್ತೇ ತೊಗೊಳ್ತೀನಿ, ಇವತ್ತೇ ಸಕ್ಸಸ್ ಆಗ್ತೀನಿ, ಇವತ್ತೇ ಬೆಳೆದು, ಇವತ್ತು ಕೊಟ್ಟಿದ್ರೆ ಆಗಲ್ಲ. ಟೈಮ್ ತೊಗೊಳತ್ತೆ, ಅದ್ರದ್ದು ಅನುಭವ ತೊಗೊಳತ್ತೆ. ಅದರಿಂದ ಅದಕ್ಕೆ ಸ್ವಲ್ಪ ದಿನ ಅದರಿಂದ ಕಳಿಬೇಕು, ಮಾಡಬೇಕು, ನೋಡಬೇಕು. ಪ್ರತಿಯೊಂದು ಇದೆಲ್ಲ ನಿಮಗೆ ಅಲ್ಲಿಂದಾನೇ ನಿಮಗೆ ಸಿಗೋದು. ಅಲ್ಲಿ ಏನು ನಾಲೆಜ್ ಸಿಗುತ್ತೆ, ಆ ನಾಲೆಜ್ ಲಾಂಗ್ ಟೈಮ್ ತನಕ ನಮ್ಮ ಮಕ್ಕಳು ತನಕ ಹೆಲ್ಪ್ ಆಗುತ್ತೆ ನಮಗೆ. ಸೊ ನಿಮಗೆ ಒಂದು ಹಸುಗಳನ್ನು ನೀವು ಏನು ನೋಡಿದ್ದೀರಾ, ಏನು ಬುಕ್ಕಿಂಗ್ ಮಾಡಿದ್ದೀರಾ, ಬುಕ್ಕಿಂಗ್ ಮಾಡಿದವ್ರಿಗೆ ಹಸುಗಳು ಅಲ್ಲೇ ಬರುತ್ತೆ. ಮತ್ತು ಅವೈಲೇಬಲ್ ಇರುವಂಥ ಹಸುಗಳು ಮತ್ತು ಚಿಂತೆ ಮಾಡೋಕೆ ಹೋಗ್ಬೇಡಿ. ಪ್ರತಿ ದಿನಾನೂ ನಿಮಗೆ ಹಸು ಅವೈಲೇಬಲ್ ಕೂಡ ಮಾಡ್ತಾಯಿದ್ದೀನಿ, ಪ್ರತಿ ದಿನಾನೂ. ಯಾಕಂದರೆ ನಾವು ಇವಾಗ ಕ್ವಾಲಿಟಿ ಕೆಲಸ ಮಾಡ್ತಾಯಿದ್ವಿ. ಈಗ ಎಷ್ಟೋ ಜನ ಫೋನ್ ಮಾಡ್ತಾರೆ, ಹಸುಗಳು ಅವೈಲೇಬಲ್ ಇಲ್ಲ ಅಂತ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ಸೊ ಹಾಗಾಗಿ ತರಿಸ್ತಾ ಇದ್ದೀವಿ. ಬನ್ನಿ ನೋಡಿ, ಹಸುಗಳು ನೋಡಿ, ಕರುಗಳು ನೋಡಿ. ಯಾವುದೂ ಇಲ್ಲ ದೂರ ಅಂದರೆ ಒಂದು ಸಲ ಬನ್ನಿ, ನೆಕ್ಸ್ಟ್ ಟೈಮ್ ನಾನೇ ಕಳಿಸ್ಕೊಡ್ತೀನಿ. ದೂರ ಅಂತ ಅನ್ಸಬೋದು, ಒಂದು ಸಲ ಶಿವಮೊಗ್ಗ ಬನ್ನಿ, ಮಾತಾಡಿ ನೋಡಿ, ನೆಕ್ಸ್ಟ್ ಟೈಮ್ ನಾನೇ ವೀಡಿಯೋ ಮುಖಾಂತರ ಕಳಿಸ್ಕೊಡ್ತೀನಿ. ಫಸ್ಟ್ ಟೈಮು ನೀವು ಬಂದು ನೇರವಾಗಿ ತೊಗೊಳ್ಳಿ, ಸೆಕೆಂಡ್ ಟೈಮ್ ಬೇಕಾದ್ರೆ ಆನ್ಲೈನಲ್ಲಿ ಮಾಡ್ಕೊಳ್ಳೋಕ್ಕೆ. ನಮಗೆ ಮೊದಲು ಏನು ಪರ್ಚೇಸ್ ಮಾಡಿದರೆ ಅವರು ಆನ್ಲೈನಿಗೆ ಕಳಿಸ್ಬಿಡ್ತೀನಿ. Sir cow shining, sir cow shining. ಹ್ಞೂ ಪೂಜಾ ಅವರೇ ನೋಡಿ, ನನ್ನ ಒಂದು ಇರುವಂಥ ಸಮಯದಲ್ಲಿ ನಿಮ್ಮ ಜೊತೆ ಕಳೀತಾ ನಿಮ್ಮ ಜೊತೆಗೆ ಇಷ್ಟು ಶೇರ್ ಮಾಡಿದ್ದೀನಿ. ಏನಾದರೂ ಡೌಟ್ ಇದ್ದರೆ ವಾಟ್ಸಪ್ ಮಾಡಿ, ಕಾಲ್ ಮಾಡೋಕೆ ಹೋಗ್ಬೇಡಿ, ವಾಟ್ಸಪ್ ಮಾಡಿ, ವಾಟ್ಸಪ್ಪಲ್ಲಿ ರಿಪ್ಲೈ ಕೊಡ್ತೀನಿ. ನಿಮಗೆ ಇರುವಂಥ ಸಮರ್ಪಕವಾದ ಸಮಯನ ಬಳಸ್ಕೊಂಡು ಇವತ್ತು ಸಂಕ್ರಾಂತಿ ಬರ್ತಾಯಿದೆ. ಸಂಕ್ರಾಂತಿಗೆ ಭಾಳ ಜನ ಹಸು ಕೇಳಿದ್ದಾರೆ. ಒಳ್ಳೇದಾಗಲಿ ಸರ್ ಸಂಕ್ರಾಂತಿ. ಸಂಕ್ರಾಂತಿಗೆ ಒಳ್ಳೆ ಒಳ್ಳೆ ತಳಿನ ಕೊಡ್ತಾಯಿದ್ದೀನಿ. ಬ್ರೀಡಿಂಗಲ್ಲಿ ಕೆಲಸ ಮಾಡಿ, ಬ್ರೀಡಿಂಗಲ್ಲಿ ಕೆಲಸ ಮಾಡಿ, ಬ್ರೀಡಿಂಗಲ್ಲಿ ಕೆಲಸ ಮಾಡಿ. ಬ್ರೀಡಿಂಗಲ್ಲಿ ಯಾರು ಕೆಲಸ ಮಾಡ್ತೀವಿ, ಒಂದು ಎರಡು ಮೂರು ಹಸು ಅಲ್ಲ, ಅದರಿಂದ ಬರುವಂಥ ಕರುಗಳು ಲಾಭಾಂಶ ಅಲ್ಲಿ ಬರೋದು ನಿಮಗೆ. ವರ್ಷ ಆದ ತಕ್ಷಣ ಏನು ಪಿಗ್ನಿ ಕಟ್ತೀರಲ್ಲ, ಪಿಗ್ನಿ ಕಟ್ತಿರಲ್ಲ ಆ ರೀತಿ ಇದು ನಿಮ್ಮ ಮನೆಗಿದ್ದಂಗೆ. ಸರ್ ಇವಾಗ ಬರುವ ಕೌ ಪ್ರೈಸ್ ನೋಡಿ ನೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದ ಎಂಬತ್ತು ಸಾವಿರ ತನಕ ಹಸು ಬರ್ತಾಯಿದ್ದಾವೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ತನಕ ಒಂದು ಲಕ್ಷದ ಎಂಬತ್ತು ಸಾವಿರ ತನಕ ಹಸುಗಳು ಬರ್ತಾಯಿದ್ದಾವೆ. ಕರುಗಳು ಎರಡು ತಂದಿದ್ದೆ, ಎರಡು ಕರುಗಳು ಸೋಲ್ಡ್ ಔಟ್ ಆಗಿದ್ದಾವೆ. ಕರುಗಳು ಅವೈಲೇಬಲ್ ಇಲ್ಲ, ಕರುಗಳು ನೆಕ್ಸ್ಟ್ ಲೋಡಲ್ಲಿ ಸಿಗುತ್ತೆ. ಟಾಪ್ ಕ್ವಾಲಿಟಿ ಹಸುಗಳು. ನಿಮಗೆ ವಿಡಿಯೋ ನಾನು ಕಳಿಸ್ಕೊಟ್ಟಿದ್ದೆ. ಪ್ರತಿಯೊಬ್ಬರಿಗೆ ಏನಾಗುತ್ತೆ ಅಂದರೆ ಕೆಲವು ನೂರ ಇಪ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬೇಕು, ಒಂದು ಮೂವತ್ತು ಬೇಕು, ಒಂದು ಐವತ್ತು ಬೇಕು, ಬ್ರೀಡಿಂಗು ಪ್ಲಸ್ ಮಿಲ್ಕಿಂಗು ಎಲ್ಲ ಕನ್ಸಿಡರ್ ಆಗುತ್ತೆ. ಸ್ನೇಹಿತರೆ ಬನ್ನಿ, Nisarga dairy farm, Shivamogga, Kolar, Mandya ಎಲ್ಲಿಗೆ ಬೇಕಾದ್ರೂ ಬನ್ನಿ, ಹಸುಗಳು ಪಡೀರಿ. ಕ್ವಾಲಿಟಿ ಹಸುಗಳು ಒಂದಕ್ಕಿಂತ ಒಂದು ಟಾಪ್ ಹಸುಗಳನ್ನು ನೇರವಾಗಿ ನಿಮ್ಮ ಮನೆಗೆ ಕಳಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಏನಾದರೂ ಡೌಟ್ ಇದ್ದರೆ ನೀವು ಇಲ್ಲಿಗೆ ಸಂಪರ್ಕ ಮಾಡ್ಬೋದು, ಇಲ್ಲ ಫೋನ್ ಮುಖಾಂತರ, ಇಲ್ಲ ವಾಟ್ಸಪ್ ಮಾಡಿ. ಫೋನ್ಗಳು ಪಿಕ್ ಮಾಡಿಲ್ಲ ಅಂದರೆ ಸಮಯದ ಸಮಯ ರಿಪ್ಲೈ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಅಂದರೂ ನೀವು ವಾಟ್ಸಪ್ ಮಾಡಿ, ವಾಟ್ಸಪ್ಪಲ್ಲಿ ರಿಪ್ಲೈ ಸಿಗುತ್ತೆ ನಿಮಗೆ. ಪ್ರತಿದಿನವೂ ಪ್ರತಿ ಕ್ಷಣ ನಿಮಗೋಸ್ಕರ ಕೆಲಸ ಮಾಡ್ತಾ ಇರೋದು. ಇವತ್ತು ಚಿಂತಾಮಣಿಗೆ ಚಿಂತಾಮಣಿ ಹಸುಗಳು ಬರ್ತಾ ಇದ್ದಾವೆ. ನೆಕ್ಸ್ಟ್ ವೀಕಲ್ಲಿ ಚಿಂತಾಮಣಿ ಹಸುಗಳು ಬರ್ತವೆ. ನೋಡಿ ಹಸುಗಳು ಚಿಂತಾಮಣಿಯಿಂದ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರು ನಮ್ಮ ಫಾರ್ಮ್ Nisarga dairy farm. ಅಲ್ಲಿ ಹೋಗಿ ಯಾವ್ಯಾವ ತಳಿ ಇದ್ದಾವೆ, ಯಾವ್ಯಾವ ರೀತಿ ಹಸುಗಳಿದಾವೆ ಒಂದ್ಸಲ ನೋಡಿ. ಆ ತಳಿಯ ದೂರಿಂದ ಏನು ಪ್ರಯೋಜನ ಅಲ್ಲಿ ಹೋಗಿ ನೋಡಿ, ನಿಮಗೆ ವಿಶ್ ಗೊತ್ತಾಗ್ಬಿಡುತ್ತೆ. ಸೊ ನೀವು ತಳಿ ಕಡೆ ಬೇಸಿಕಲ್ಲಿ ಕೆಲಸ ಮಾಡಿದಾಗ ಮಾತ್ರ ನಿಮಗೆ ಸಿಗತ್ತೆ ಹೊರತು ನೀವು ಹಾಲಲ್ಲಿ ಒಂದು ಹಸು ಮೂವತ್ತು ಲೀಟ್ರ್ ಕೊಡ್ತಾಯಿದ್ರು ನೀವು ಅಲ್ಲಿ ಖರ್ಚು ವೆಚ್ಚ ತೆಗಿಬೋದು ಬಿಟ್ಟರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಮಾಡೋಕ್ಕಾಗಲ್ಲ. ಇದು ಡೈರಿ ಫಾರ್ಮ್ ಅಲ್ಲ, ಡೈರಿ ಫಾರ್ಮಿಂಗು ಒಂದು ಇಂಡಸ್ಟ್ರಿ ಅಂತ ತಿಳ್ಕೊಳ್ಳಿ, ಮಾಡಿ. ಏನಾದರೂ ಡೌಟ್ ಇದ್ದರೆ ನಮಗೆ ವಾಟ್ಸಪ್ ಮಾಡ್ಕೊಳ್ಳಿ, ನಿಮಗೆ ರಿಪ್ಲೈ ಸಿಗುತ್ತೆ. ಧನ್ಯವಾದಗಳು.